ರಾಕಿಂಗ್ ಸ್ಟಾರ್ ಯಶ್ ಹಾಗೂ ರಾಧಿಕಾ ಪಂಡಿತ್ ಚಿತ್ರರಂಗದಲ್ಲಿ ಗುರುತಿಸಿಕೊಂಡಿದ್ದಾರೆ. ಇಬ್ಬರು ಮದುವೆ ಆಗುವ ಮುನ್ನವೇ ಚಿತ್ರರಂಗದಲ್ಲಿ ಬಂದಿದ್ರು. ಮದುವೆ ಬಳಿಕ ರಾಧಿಕಾ ಸಿನಿಮಾದಲ್ಲಿ ನಟಿಸಿದ್ರು. ಇದೀಗ ನಟ ಯಶ್ ಅವರ ತಾಯಿ Pushpa ArunKumar ಚಿತ್ರರಂಗಕ್ಕೆ ಈಗ ಪಾದಾರ್ಪಣೆ ಮಾಡ್ತಿದ್ದಾರೆ. ಯಶ್ ಅವರ ತಾಯಿ ಕೂಡ ಸಿನಿ ರಸಿಕರಿಗೆ ಚಿರಪರಿಚಿತ ಹೆಸರು. ಡಾಕ್ಟರ್ ರಾಜ್ಕುಮಾರ್ ಅವರ ದೊಡ್ಡ ಅಭಿಮಾನಿ ಕೂಡ ಹೌದು. ಮಗನನ್ನ ಸಿನಿಮಾ ಹೀರೋ ಆಗಿ ನೋಡಬೇಕು ಎಂದು ಚಿಕ್ಕಂದಿನಿಂದ ಬಹಳ ಕನಸು ಕಂಡವರು. ಕೊನೆಗೂ ಆ ಕನಸು ನನಸಾಗಿದೆ. ಬರೀ ಹೀರೋ ಅಲ್ಲ, ಯಶ್ ಈಗ ಸೂಪರ್ ಸ್ಟಾರ್ ಪಟ್ಟಕ್ಕೇರಿದ್ದಾರೆ. ಪ್ಯಾನ್ ಇಂಡಿಯಾ ಮೀರಿ ಪ್ಯಾನ್ ವರ್ಲ್ಡ್ ಸಿನಿಮಾ ನಿರ್ಮಿಸಿ ನಟಿಸ್ತಾ ಇದ್ದಾರೆ. ಕೆಜಿಎಫ್ ಸರಣಿ ಬಳಿಕ ಟಾಕ್ಸಿಕ್ ಚಿತ್ರದಲ್ಲಿ ರಾಕಿ ಭಾಯ್ ದರ್ಬಾರ್ ನಡೀತಾ ಇದೆ. ಮಾನ್ಸ್ಟರ್ ಮೈಂಡ್ ಕ್ರಿಯೇಷನ್ಸ್ ಎಂಬ ಬ್ಯಾನರ್ ಹುಟ್ಟುಹಾಕಿ ಟಾಕ್ಸಿಕ್ ಚಿತ್ರಕ್ಕೆ ಸಹ ನಿರ್ಮಾಪಕರು ಆಗಿದ್ದಾರೆ. ಬಾಲಿವುಡ್ನಲ್ಲಿ ರಾಮಾಯಣ ಚಿತ್ರವನ್ನು ನಿರ್ಮಿಸಲು ಕೈ ಜೋಡಿಸಿದ್ದಾರೆ. ರಾವಣನ ಪಾತ್ರದಲ್ಲಿ ನಟಿಸ್ತಾ ಇದ್ದಾರೆ. ಇದೀಗ ಯಶ್ ಅವರ ತಾಯಿ Pushpa ArunKumar ಕೂಡ ಇದೇ ಹಾದಿಯಲ್ಲಿದ್ದಾರೆ. Pushpa ArunKumar ಚಿತ್ರರಂಗಕ್ಕೆ ಬರ್ತಾ ಇರುವುದು ನಿಜ, ಆದರೆ ನಟಿಯಾಗಿ ಅಲ್ಲ, ಬದಲಿಗೆ ನಿರ್ಮಾಪಕಿಯಾಗಿ. PA productions ಎಂಬ ಚಿತ್ರ ನಿರ್ಮಾಣ ಸಂಸ್ಥೆ ಹುಟ್ಟು ಹಾಕಿದ್ದಾರೆ. ಈಗಾಗಲೇ ಒಂದು ಸಿನಿಮಾ ಘೋಷಣೆಗೆ ಮುಹೂರ್ತ ಕೂಡ ಫಿಕ್ಸ್ ಆಗಿದೆ. ಹೊಸ ಪ್ರತಿಭೆಗಳಿಗೆ ಈ ಚಿತ್ರದಲ್ಲಿ ಅವಕಾಶ ನೀಡಲು ಮನಸ್ಸು ಮಾಡಿದ್ದಾರೆ. ನಾಳೆ 11 ಗಂಟೆಗೆ ಸಿನಿಮಾ ಘೋಷಣೆ ಕೂಡ ಆಗುತ್ತೆ. PA productions ಸಂಸ್ಥೆಯ ಮೊದಲ ಚಿತ್ರಕ್ಕೆ ನಟ ಹಾಗೂ ನಟಿ ಮತ್ತು ಕಲಾವಿದರ ಜೊತೆಗೆ ತಂತ್ರಜ್ಞರು ಆಯ್ಕೆಯಾಗಿದ್ದಾರೆ. ಶ್ರೀರಾಜ್ ನಿರ್ದೇಶನದ ಈ ಚಿತ್ರದಲ್ಲಿ Pruthvi Ambar ಹಾಗೂ ಕಾವ್ಯ ಶೈವ ನಾಯಕ ನಾಯಕಿಯರಾಗಿ ನಟಿಸ್ತಾ ಇದ್ದಾರೆ. ಕಾರ್ತಿಕ್ ಛಾಯಾಗ್ರಹಣ, ವಿಕಾಸ್ ವಸಿಷ್ಠ ಸಂಗೀತ, ರಘು ನಿಡವಳ್ಳಿ ಸಂಭಾಷಣೆ ಚಿತ್ರಕ್ಕೆ ಇರಲಿದೆ. Pushpa ArunKumar ಮೊದಲಿಂದಲೂ ಕನ್ನಡ ಸಿನಿಮಾಗಳ ಅಭಿಮಾನಿ. ಅದರಲ್ಲೂ ಅಣ್ಣವರು ಅಂದ್ರೆ ದೇವರ ಸಮಾನ. ಚಿಕ್ಕಂದಿನಿಂದಲೂ ಸಾಕಷ್ಟು ಸಿನಿಮಾಗಳನ್ನ ನೋಡಿ ಬೆಳೆದವರು. ಚಿತ್ರರಂಗದಿಂದ ಇಷ್ಟೆಲ್ಲ ಗಳಿಸಿದ ನಾವು ಮರಳಿ ಚಿತ್ರರಂಗಕ್ಕೆ ಏನಾದರೂ ಕೊಡಬೇಕು ಎನ್ನುವುದು ಪುಷ್ಪ ಅವರ ಆಸೆಯಾಗಿತ್ತು. ಹಾಗಾಗಿ ಬಹಳ ದಿನಗಳಿಂದ ತೆರೆಮರೆಯಲ್ಲಿ ಕಸರತ್ತು ನಡೆಸಿದರು. ಅಂತಿಮವಾಗಿ ಇದೀಗ ತಮ್ಮ ಕನಸನ್ನ ನನಸು ಮಾಡ್ಕೊಳ್ತಾ ಇದ್ದಾರೆ.